Welcome to ನಮ್ಮ ಊರು Real buisness YouTube channel.
ಹಾಂ ಗೆಳೆಯರೇ, ಇವಾಗ ನಾವು ನೆಕ್ಸ್ಟ್ ಸ್ಟೆಪ್ ಏನು ಅಂತ ತಿಳಿಯೋಣ. ಇವಾಗ ನಾನು ಬೋಟ್ ಬ್ರೋ ಇಂದ ಕ್ರಾಸ್ ಮಾರ್ಕೆಟ್ ಡಾಟ್ ಎ ಐಗೆ ಟ್ರಾನ್ಸ್ಫರ್ ಮಾಡಿದೆ. ಸೊ ಅಲ್ಲಿ ನೀವು ಪ್ಯಾಕೇಜ್ ವ್ಯಾಲೆಟಿಗೆ ಒನ್ ತರ್ಟಿ ಒನ್ ಡಾಲರ್ ಬಂದಿರೋದು ನೀವು ನೋಡಿದ್ರಿ. ಆಮೇಲೆ ಹಾಗೆ ನಾನು ಇನ್ನೊಂದು ನನ್ನ ವ್ಯಾಲೆಟಿಂದ ಕೂಡ ನೈಂಟಿ ಡಾಲರ್ ಅದಕ್ಕೆ ಟ್ರಾನ್ಸ್ಫರ್ ಮಾಡಿ ಟೂ ತರ್ಟಿ ಒನ್ ಡಾಲರ್ ಆಯಿತು. ಸೊ ಇವಾಗ ನಾನು ಕ್ರಾಸ್ ಮಾರ್ಕೆಟ್ ಇದು ಆರ್ಬಿಟ್ರೇಡಲ್ಲಿ ಯಾವ ರೀತಿ ಅಕೌಂಟ್ ಓಪನ್ ಮಾಡೋದು, ಯಾವ ರೀತಿ I D add ಮಾಡೋದು ಅಂತ ನಿಮಗೆ ತೋರಿಸ್ತೀನಿ. ಸ್ಟಾರ್ಟಿಂಗ್ ನೀವು ಎಲ್ಲರೂ, ನೀವು ಆಲ್ರೆಡಿ ಇವಾಗ ಆ್ಯಕ್ಟಿವ್ ಆದವರು, ಬೋಟ್ ಆ್ಯಕ್ಟಿವ್ ಇದ್ದವರು ಎಲ್ಲರೂ ಕೂಡ ಕ್ರಾಸ್ ಮಾರ್ಕೆಟ್ ಡಾಟ್ ಎ ಐಗೆ ನೀವು ಕ್ಲಿಕ್ ಮಾಡಿ. ಆಮೇಲೆ ಅಲ್ಲಿ ನೀವು ರಿಜಿಸ್ಟರ್ ಅಂತ ಇಲ್ಲಿ ಕ್ಲಿಕ್ ಕೊಡಿ. ರಿಜಿಸ್ಟರ್ ಕ್ಲಿಕ್ ಕೊಟ್ಟು ನೀವು ಮತ್ತೆ ನಿಮ್ಮ ಹೆಸರು, ಲಾಸ್ಟ್ ನೇಮು, ಹಾಗೆ ಇಮೇಲ್ ಅಡ್ರೆಸ್ ಯಾವುದು ಫಸ್ಟ್ ಆಗಿದೆ ಅದೇ ಹಾಕ್ಕೊಳ್ಳಿ. ಆಮೇಲೆ ಇಲ್ಲಿ ನೀವು ನಿಮ್ಮ ಏನು ಕಂಟ್ರಿ ಚೂಸ್ ಮಾಡಿ ಇಂಡಿಯಾ ಅಂತ. ಸೊ ಪ್ಲಸ್ ನೈ ಇಲ್ಲಿ ನೈನ್ ಒನ್ ಅಂತ ಬರುತ್ತೆ. ಸೊ ಅದನ್ನು ನೀವು ಚೂಸ್ ಮಾಡಬೇಕು. ಇಲ್ಲಿ ನೀವು ಇಲ್ಲಿ ಕ್ಲಿಕ್ ಮಾಡಿದರೆ ನೀವು ಚೂಸ್ ಮಾಡುವಂಥ ಅವಕಾಶ ಇದೆ. ಇಲ್ಲಿ ನೀವು ಕೆಳಗಡೆ ನೋಡಿ, ಇದು ಸೀರಿಯಲ್ ನಂಬರ್ ಪ್ರಕಾರ ಇದೆ A B C D. So India ನೀವು ಸೆಲೆಕ್ಟ್ ಮಾಡ್ಕೊಳ್ಳಿ. ನೋಡಿ, ಇಲ್ಲಿ ಇಂಡಿಯಾ ಇದೆ. ಸೊ ಇಂಡಿಯಾ ನೀವು ಸೆಲೆಕ್ಟ್ ಮಾಡಿಕೊಂಡು ಫಸ್ಟಿಗೆ ಇದನ್ನು ಕ್ಲಿಕ್ ಮಾಡಬೇಕು. ಸೊ ಈ ಥರ ನೈನ್ ಒನ್ ಅಂತ ಬರುತ್ತೆ. ಆಮೇಲೆ ನಿಮ್ಮ ಮೊಬೈಲ್ ನಂಬರ್ ಇಲ್ಲಿ ಆ್ಯಡ್ ಮಾಡಿ, ಆಮೇಲೆ ಒಂದು ಪಾಸ್ವರ್ಡ್ ಕ್ರಿಯೇಟ್ ಮಾಡಿ, ಆಮೇಲೆ ಕನ್ಫರ್ಮ್ ಪಾಸ್ವರ್ಡ್ ಕೊಡಿ. ಪಾಸ್ವರ್ಡ್ ನಿಮ್ಗೆ ಗೊತ್ತು, ಯಾವಾಗಲೂ ಒಂದು ನ್ಯೂಮ್ಯಾರಿಕ್, ಆಲ್ಫಾಬೆಟ್ಟು, ಈ ಥರ ನಂಬರ್ಸು ಅಂತ, ಹಾಗೆ ಒಂದು ಸ್ಮಾಲ್ ಲೆಟ್ರ್, ಬಿಗ್ ಲೆಟ್ರು ಈ ಥರ ಒಂದು ಇದ್ದರೆ ನಿಮಗೆ ಪಾಸ್ವರ್ಡ್ ಕ್ಲಿಯರಾಗಿ ಸೆಟ್ ಆಗುತ್ತೆ. ಸೊ ಕನ್ಫರ್ಮ್ ಪಾಸ್ವರ್ಡ್ ಕೂಡ ಸೇಮ್ ಹಾಕಿ ಆಮೇಲೆ ಕ್ರಿಯೇಟ್ ಅಕೌಂಟ್ ಅಂತ ಕೊಡಿ. ನಾನು ಇವಾಗ ಆಲ್ರೆಡಿ ಕ್ರಿಯೇಟ್ ಮಾಡಿದ್ದೀನಿ. ಸೊ ನಾನು ಸೈನ್ ಇನ್ ಕೊಡ್ತೀನಿ ಇವಾಗ ನನ್ನ ಅಕೌಂಟು. ನಿಮ್ಮ ಜಿಮೇಲ್ ಹಾಕಿ ಆಮೇಲೆ ಪಾಸ್ವರ್ಡ್ ಹಾಕಿ ಸೈನ್ ಇನ್ ಕೊಡ್ಬೋದು, ಅಥವಾ ನಿಮ್ಮ I D ಸಿಕ್ಕರೆ I D ಕೂಡ ಹಾಕ್ಬೋದು. ಈ ಒ ಟಿ ಪಿ ಬಂತು one eight zero five zero five five zero five. So ಈ ರೀತಿ ವೆರಿಫೈ ಕೊಡಬೇಕು ಲಾಗಿನ್ ಮಾಡುವಾಗ. ಈ ರೀತಿ ಒಂದು ನಿಮಗೆ ಇಲ್ಲಿ ಕಾಣಸಿಗುತ್ತೆ ನೋಡಿ. ಮೇಲ್ಗಡೆ ತ್ರೀ ಲೈನ್ ಇದೆಯಲ್ಲ, ಅಲ್ಲಿ ಕ್ಲಿಕ್ ಮಾಡಿದರೆ ನಿಮ್ಮ ಇಲ್ಲಿ I D ಕೂಡ ಕಾಣುತ್ತೆ. ಇದು ನನ್ನ ಇನ್ನೊಂದು I ಡಿದು C P I D. So ಇದು ಇಂಪಾರ್ಟೆಂಟ್ ತುಂಬ, ಇದನ್ನು ನೀವು ಕಾಪಿ ಮಾಡ್ಕೊಳ್ಳಿ. ಓಕೆ, ಇದು ಇವಾಗ ನಾನು cross market dot X Y ಝೆಡಲ್ಲಿ ಇವಾಗ ಅಕೌಂಟ್ ಕ್ರಿಯೇಟ್ ಮಾಡಿದ್ದೀನಿ. ನನ್ನ ಸಿ ಪಿ I D ಸಿಕ್ತು. ಹಾಗೆ ನನ್ನ ಇವಾಗ ಅಲ್ಲಿಗೆ ಟ್ರಾನ್ಸ್ಫರ್ ಆಗಿದೆ ಡಾಟ್ ಎ ಐಗೆ. ಇದು ಎಕ್ಸ್ ವೈ ಝೆಡಲ್ಲಿ ಕ್ರಿಯೇಟ್ ಮಾಡಿದ್ದೀನಿ. ಸೊ ನೆಕ್ಸ್ಟ್ ಸ್ಟೆಪ್ ಏನು ಅಂದರೆ, ನಾವು ನಮ್ಮ ಕ್ರಾಸ್ ಮಾರ್ಕೆಟ್ ಡಾಟ್ ಎ ಎಲ್ಲಿ ಪ್ಯಾಕೇಜ್ ವ್ಯಾಲೆಟ್ ಇರುವಂತಹ ಹಣ ಯಾವ ರೀತಿ ನಾವು ಟ್ರೇಡಿಂಗ್ಗೆ ಇನ್ ಇನ್ವೆಸ್ಟ್ ಮಾಡ್ಬೋದು ಅಂತ. ನಾವು ಇವಾಗ ನಮ್ಮ ಇನ್ಕಮ್ ವಾಲೆಟಿಂದ ಅಲ್ಲಿಗೆ ಟ್ರಾನ್ಸ್ಫರ್ ಮಾಡಿದ್ದೀವಿ, ಅದನ್ನು ನಾವು ಟ್ರೇಡಿಂಗ್ಗೆ ಬಳಸಬೇಕು. ನಾವು ಇವಾಗ ಇನ್ಕಮಿಂದ ಡೈರೆಕ್ಟ್ ಇವಾಗ ವಿಡ್ರಾಲ್ ಮಾಡೋಕ್ಕಾಗಲ್ಲ, ನಾವು ಅದನ್ನು ಟ್ರೇಡಿಂಗ್ಗೆ ಹಾಕ್ಬೋದು. ಇವಾಗ ನಿಮಗೆ ಬೋಟ್ ಬ್ರೋಲ್ಲಿ ಕೂಡ ಇನ್ಕಮ್ ಬರ್ತಾನೆ ಇರುತ್ತೆ ಮಂತ್ಲಿ ಮಂತ್ಲಿ. ಸೊ ಅದನ್ನು ಇಲ್ಲಿ ಇನ್ವೆಸ್ಟ್ ಮಾಡಿ ಇಲ್ಲಿಂದ ಮತ್ತೆ ನೀವು ಇನ್ಕಮ್ ಜನ್ರೇಟ್ ಮಾಡ್ಬೋದು. So double income. So ಇಲ್ಲಿಂದ ಇನ್ಕಮ್ ಮಾಡಿ ನೀವು ವಿಡ್ರಾ ಆರಾಮ್ಸೆ ಮಾಡ್ಬೋದು. ಇದು ನಮಗೆ ತೋರಿಸ್ತೀನಿ ಇವಾಗ ನೆಕ್ಸ್ಟ್ ಸ್ಟೆಪ್ಪು ನಿಮಗೆ ತೋರಿಸ್ತೀನಿ. ಓಕೆ.
ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಶೇರ್ ಮಾಡಿ ಗೆಳೆಯರೆ. ಹಾಗೆ ಮುಂದಿನ ವಿಡಿಯೋದೊಂದಿಗೆ ಭೇಟಿಯಾಗೋಣ. ಧನ್ಯವಾದಗಳು.